ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಇತ್ತೀಚೆಗೆ ಯಾವ ಮಾರಣಾಂತಿಕ ಕಾಯಿಲೆಗಳು ಮನುಷ್ಯನನ್ನ ಕಾಡ್ತಾ ಇಲ್ಲ. ಹಾಗೊಂದು ವೇಳೆ ಕಾಡ್ತಾ ಇದ್ದಿದ್ರೆ ಅದಕ್ಕೊಂದು ಔಷಧಿಯನ್ನ ಆವಾಗಲೇ ಕಂಡು ಹಿಡಿದು ಅಂತಹ ಮಾರಣಾಂತಿಕ ಕಾಯಿಲೆಯನ್ನ ಹಿಮ್ಮೆಟ್ಟಿಸ್ತಾ ಇದ್ದ. ಆದ್ರೆ ಈ ಜನರೇಷನ್ ಅಲ್ಲೇ ಅತಿ ಹೆಚ್ಚಾಗಿ ಕಾಡ್ತಾ ಇರೋದು ಏನ್ ಗೊತ್ತಾ? ಅದು ಹೃದಯಾಘಾತ. ನಮ್ಮಲ್ಲಿ ಎರಡು ತರ ಹೃದಯಾಘಾತವನ್ನ ಮಾಡ್ಕೊಂಡಿದೀವಿ. ಒಂದು ಪ್ರೇಮ ವೈಫಲ್ಯದ ಹೃದಯಾಘಾತ, ಇನ್ನೊಂದು ದೇಹ ವೈಫಲ್ಯದ ಹೃದಯಾಘಾತ. ನಿಂತಲ್ಲೇ ಕುಸಿದು ಬಿದ್ದು ಸಾಯ್ತಾ ಇರೋ ಪ್ರಪಂಚದಲ್ಲಿ ನಾವಿದ್ದೀವಿ. ಇದಕ್ಕೆಲ್ಲ ಏನ್ ಕಾರಣ? ಯಾಕೆ ಈ ಹೃದಯಾಘಾತವನ್ನ ತಡೆಯೋಕೆ ಆಗ್ತಾ ಇಲ್ಲ? ಇದರಿಂದ ಹೊರ ಬರೋದು ಹೇಗೆ? ಹೀಗೆ ಆದ್ರೆ ಮುಂದೆ ಏನ್ ಗತಿ ಅನ್ನೋದನ್ನ ನಾವಿಲ್ಲಿ ನೋಡ್ಕೊಂಬರೋಣ ಬನ್ನಿ. ನಮ್ಗೆ ಯಾವ್ದಾದ್ರೂ ಕಾಯಿಲೆ ಆದ್ರೆ ಚಿಕಿತ್ಸೆ ತಾಂಡು ಕೆಲವು ವರ್ಷಗಳವರೆಗೆ ಬದುಕಬಹುದು. ಆದ್ರೆ ಹೃದಯಾಘಾತ ಇದೆಯಲ್ಲ, ಅದು ಮೋಸ್ಟ್ ಡೇಂಜರಸ್ ಡಿಸೀಸ್ ಅನ್ಬಹುದು. ಇವತ್ತು ಇನ್ನು ಬದುಕಿ ಬಾಳಬೇಕಾದ ಹದಿಹರೆಯದವರೇ ಇದಕ್ಕೆ ಸಾಯ್ತಾ ಇದ್ದಾರೆ. ವಯಸ್ಕರಲ್ಲಿ ಇದು ಅತಿ ಕಮ್ಮಿ. ಯಂಗ್ಸ್ಟರ್ಸ್ಗಳೇ ಇದಕ್ಕೆ ಬಲಿಯಾಗ್ತಿರೋದು ಯಾಕೆ ಅಂದ್ರೆ, ಮೊದಲಿಗೆ ಬರೋದೇ ಮಾಡರ್ನ್ ಲೈಫ್ ಸ್ಟೈಲ್, ಒತ್ತಡದ ಜೀವನ, ಕಳಪೆ ಆಹಾರ ಕ್ರಮ, ಹಾಗೆ ಶ್ರಮವಿಲ್ಲದ ಬದುಕು. ಕೆಲವರೆಲ್ಲ ಹೇಳ್ಬೋದು ಅದು ಇದು ಕಾರಣ ಅಂತ, ಆದ್ರೆ ಮುಖ್ಯ ಕಾರಣಗಳೇ ಇವು. ನಾವೆಲ್ಲ ಮಾಡರ್ನ್ ಲೈಫ್ ಸ್ಟೈಲ್ಗೆ ಅಡಿಕ್ಷನ್ ಆಗಿದ್ದೀವಿ. ಸಂಪಾದನೆ ಮಾಡೋ ತರಾತುರಿಲಿ ದೇಹದ ಆರೋಗ್ಯದ ಕಡೆ ಗಮನನೇ ಕೊಡ್ತಾ ಇಲ್ಲ. ದುಡ್ಡು ಮಾಡೋಕೆ ಅಂತ ಪೈಪೋಟಿಗೆ ಬಿದ್ದಿದ್ದೀವಿ. ಅದನ್ನ ತಪ್ಪು ಅಂತಾನೂ ಹೇಳೋಕ್ಕಾಗಲ್ಲ. ಈಗ ಅದು ಎಲ್ರಿಗೂ ಅನಿವಾರ್ಯ ಆಗಿದೆ. ಹಾಗಂತ ಆರೋಗ್ಯವನ್ನ ಉಡಾಫೆ ಮಾಡೋಂಗಿಲ್ಲ. ಇನ್ನು ಒತ್ತಡದ ಜೀವನವನ್ನ ನಾವೇ ರೂಪಿಸಿಕೊಂಡಿದ್ದೀವಿ. ದೇಹಕ್ಕೆ ಪರಿಪರಿಯಾಗಿ ಅಧಿಕ ಒತ್ತಡವನ್ನ ನೀಡ್ತಾ ಇರೋದು ಕೂಡ ಹೃದಯಾಘಾತಕ್ಕೆ ಕಾರಣ ಅನ್ಬೋದು. ನಾವು ತಿನ್ನೋ ಆಹಾರದಲ್ಲಿ ಕೆಮಿಕಲ್ಸ್ ಬಿಟ್ರೆ ಸತ್ವಗಳು ಇರೋದು ಕಮ್ಮಿನೇ. ಇವುಗಳಲ್ಲಿ ಮುಖ್ಯವಾಗಿ ಸಕ್ಕರೆ ಹಾಗೂ ಅಡಿಗೆ ಎಣ್ಣೆ. ಇವುಗಳನ್ನ ಆದಷ್ಟು ನಿಲ್ಲಿಸಿ ಬಿಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂದ್ರೆ ಸಕ್ಕರೆ ಎಷ್ಟು ಅಪಾಯಕಾರಿ ಅಂತ ಡಾಕ್ಟರ್ಸ್ಗಳೇ ಹೇಳ್ತಾರೆ. ಮಾರಣಾಂತಿಕ ಕೆಮಿಕಲ್ಸ್ ಇಲ್ಲದೆ ಸಕ್ಕರೆ ತಯಾರಾಗೋದೇ ಇಲ್ಲ. ಕೆಲವರಂತೂ ಸಕ್ಕರೆಯನ್ನ ಸ್ಲೋ ಪಾಯ್ಸನ್ ಅಂತಾನೂ ಕರೀತಾರೆ. ನಾವೆಲ್ಲ ಈ ಸಕ್ಕರೆಯಿಂದ ಶುದ್ಧ ಬೆಲ್ಲಕ್ಕೆ ಬದಲಾಯಿಸಿಕೊಂಡ್ರೆ 25% ಆರೋಗ್ಯವನ್ನ ಕಾಪಾಡಿಕೊಂಡಂಗೆ. ಇನ್ನ ನಾವು ತಿನ್ನೋ ಎಣ್ಣೆ ಏನ್ ಅಂತ ಶುದ್ಧವಾಗಿರುತ್ತಾ? ಅದು ಕೂಡ ಕಲಬೆರಕೆನೆ. ಎಂತ ಬ್ರಾಂಡ್ ಎಣ್ಣೆ ಖರೀದಿ ಮಾಡಿದ್ರು ಕಲಬೆರಕೆ ಇಲ್ಲದೇನೆ ಎಣ್ಣೆ ಸಿಗೋದೇ ಇಲ್ಲ. ಹಾಗೊಂದು ವೇಳೆ ಸಿಗ್ಬೇಕು ಅಂದ್ರೆ ಗಾಣದ ಎಣ್ಣೆಯನ್ನ ಅಥವಾ ಶುದ್ಧ ಕೊಬ್ಬರಿ ಎಣ್ಣೆಯನ್ನ ಬಳಸಬೇಕು. ಅದು ನಮ್ಮ ಜನಗಳ ಕೈಲಿ ಆಗುತ್ತಾ? ಖಂಡಿತ ಇಲ್ಲ. ಇಂಥ ಬ್ಯುಸಿ ಲೈಫ್ ನಲ್ಲಿ ಅವುಗಳಿಗೆ ಯಾರು ತಲೆ ಕೆಡಿಸಿಕೊಳ್ಳೋದಿಲ್ಲ. ತಲೆ ಕೆಡಿಸಿಕೊಳ್ಳೋಕ್ಕಾಗಲ್ಲ ಅಂದ್ರೆ ಆರೋಗ್ಯವನ್ನ ಕೆಡಿಸಿಕೊಳ್ಳಬೇಕಾಗುತ್ತೆ, ಆಸ್ಪತ್ರೆಗಳನ್ನ ಉದ್ಧಾರ ಮಾಡಬೇಕಾಗುತ್ತೆ. ಇವತ್ತಿನ ದಿನ ಯಾರು ಕೂಡ ಶ್ರಮ ಪಡೋಕೆ ಒಪ್ಪೋದೇ ಇಲ್ಲ. ಸ್ವಲ್ಪ ದೂರನೂ ನಡೆಯೋದಿಲ್ಲ. ವ್ಯಾಯಾಮ ಇಲ್ಲದ ದೇಹ ಒಳಗೊಳಗೆ ಜಿಡ್ಡಿಡಿತಾ ಇರುತ್ತೆ. ಶ್ರಮಪಟ್ಟು ದೇಹವನ್ನ ದಂಡಿಸಿರೋನ ದೇಹ ವಿರಳವಾಗಿರುತ್ತೆ. ಹೃದಯ ರಕ್ತವನ್ನ ಸುಲಭವಾಗಿ ಎಲ್ಲ ಕಡೆಗೂ ಪಂಪ್ ಮಾಡುತ್ತೆ. ಇಲ್ಲ ಅಂದ್ರೆ ದೇಹ ಜಡ್ಡಿಡಿದು ರಕ್ತನಾಳಗಳಲ್ಲಿ ಕೊಬ್ಬಿನಾಂಶ ಕೂರೋದಕ್ಕೆ ಪ್ರಾರಂಭವಾಗುತ್ತೆ. ಇದರಿಂದಾಗಿಯೂ ಹೃದಯಾಘಾತ ಆಗುತ್ತೆ. ಇನ್ನ ಯುವಕರಲ್ಲಿ ಕೆಲಸದ ಒತ್ತಡ, ಅತಿಯಾಗಿ ಯೋಚನೆ ಮಾಡೋದು, ಅತಿಯಾಗಿ ಮೊಬೈಲ್ ಬಳಸೋದು, ಧೂಮಪಾನ, ಮದ್ಯಪಾನ ಅನ್ನೋ ಕೆಟ್ಟ ಚಟಗಳಿಗೆ ದಾಸರಾಗೋದು ಕೂಡ ಹೃದಯದ ಆರೋಗ್ಯವನ್ನ ಹಾಳು ಮಾಡುತ್ತೆ. ಫ್ರಿಜ್ನಲ್ಲಿ ಇಟ್ಟಿರೋ 4-5 ದಿನಗಳ ಹಳೆಯ ತಿಂಡಿಗಳು ಕೂಡ ಪರಿಣಾಮ ಬೀರುತ್ತೆ. ಮೊದಲು ನಾವೆಲ್ಲ ಮಾಡಬೇಕಾಗಿರೋ ಕೆಲಸ ಏನಂದ್ರೆ ಸಕ್ಕರೆ ಮತ್ತು ಎಣ್ಣೆಯನ್ನ ಬದಲಾಯಿಸೋದು. ಇದು 70% ಆರೋಗ್ಯವನ್ನ ಕಾಪಾಡೋದ್ರಲ್ಲಿ ಅನುಮಾನವೇ ಇಲ್ಲ. ಇನ್ನ ಬೇಕರಿ ಉತ್ಪನ್ನಗಳನ್ನ ತಿನ್ನೋದನ್ನ ಕಡಿಮೆ ಮಾಡಬೇಕು ಕಣ್ರಿ. ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಈ ಜಂಕ್ ಫುಡ್, ಫಾಸ್ಟ್ ಫುಡ್ ಅನ್ನ ರೂಢಿ ಮಾಡಿಬಿಡ್ತೀವಿ. ವರದಿಯ ಪ್ರಕಾರ ಈ ಜಂಕ್ ಫುಡ್ ತಿನ್ನೋ ಮಕ್ಕಳಿಗೆ ಬೇಗ ಶುಗರು, BP, ಹೃದಯದ ಕಾಯಿಲೆಗಳು, ನಿಶಕ್ತಿ ಬರುತ್ತದೆಯಂತೆ. ನಾವೆಲ್ಲ ಆದಷ್ಟು ಬೇಕರಿ ಉತ್ಪನ್ನಗಳನ್ನ ಕಡಿಮೆ ಮಾಡಬೇಕು. ಹಾಗೆ ಪ್ರತಿದಿನ ನಡೀಬೇಕು. ಆಗ ಮಾತ್ರ ನಮ್ಮ ಹೃದಯವನ್ನ ಬಹುಕಾಲ ಆರೋಗ್ಯವಾಗಿಟ್ಟುಕೊಳ್ಳೋಕೆ ಸಾಧ್ಯ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.